ಶ್ರೀರಾಮ ಸೇನೆ ಅಲ್ಲ, ಅದು ಡ್ರಾಮಾ ಸೇನೆ ಎಂಬ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆಗೆ ಶ್ರೀರಾಮ ಸೇನೆಯ ರಾಜ್ಯಾಧ್ಯಕ್ಷ ಶ್ರೀ ಸಿದ್ದಲಿಂಗ ಸ್ವಾಮೀಜಿ ತಿರುಗೇಟು ನೀಡಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಪ್ರಿಯಾಂಕ್ ಖರ್ಗೆ ಪೂರ್ವಾಗ್ರಹ ಪೀಡಿತರಾಗಿ ಮಾತನಾಡುತ್ತಿದ್ದು, ನಾವು ಪ್ರಿಯಾಂಕ್ ಖರ್ಗೆ ಅಷ್ಟು ಕೀಳು ಮಟ್ಟಕ್ಕೆ ಹೋಗುವುದಿಲ್ಲವೆಂದು ಕಿಡಿಕಾರಿದರು. ಸಿದ್ದಲಿಂಗ ಸ್ವಾಮೀಜಿ ಅವರನ್ನ ಶುಭ ಕಾರ್ಯಗಳಿಗೆ ಯಾರೂ ಕರೆಯುವುದಿಲ್ಲ, ಬೆಂಕಿ ಹಚ್ಚೋ ಕೆಲಸಕ್ಕೆ ಕರೀತಾರೆ ಎಂಬ ಖರ್ಗೆ ಹೇಳಿಕೆಗೆ ಆಕ್ರೋಶ ವ್ಯಕ್ತಪಡಿಸಿದ ಸಿದ್ದಲಿಂಗ ಸ್ವಾಮೀಜಿ, ಊರು ಚಿಂತೆ ಮಾಡಿ ಮುಲ್ಲಾ ಬಡವಾದ ಅಂತಾರಲ್ಲ, ಪ್ರಿಯಾಂಕ್ ಖರ್ಗೆ ಪರಿಸ್ಥಿತಿನೂ ಅದೇ ರೀತಿ ಆಗಿದೆ ಎಂದು ಸಿದ್ದಲಿಂಗ ಸ್ವಾಮೀಜಿ ತಿರುಗೇಟು ನೀಡಿದರು.
ವ್ಯವಸ್ಥೆ ಹಾಳಾಗಿದೆ ಅಂದಾಗ ಆ ಕಾಂಟೆಕ್ಸ್ಟ್ನಾಗ ಇದನ್ನ ಹೇಳ್ತಾರೆ.
ಎಸ್, ಕೋಟ್ನೂರು ಘಟನೆಗೆ ನಾವು ಬೆಂಕಿ ಹಚ್ಚಿದ್ದ? ಲಾಡ್ ಮುಗುಳಿಯಲ್ಲಿ ಆತ್ಮಹತ್ಯೆ ಮಾಡ್ಕೊಂಡು ಅದು ನಾವು ಮಾಡಿದ್ದ? ಬೆತ್ತಲೆ ಮಾಡಿ ಅವಮಾನಿಸಿದ್ರಲ್ಲ ಹೀನಾಯವಾಗಿ, ಅದನ್ನು ನಾವೇ ಮಾಡಿದ್ದ? ಏನು ಕೋಮು ಗಲಭೆ ಆಗಿದೆ, ಎಲ್ಲಿ ನಾವು ಭಾಷಣ ಮಾಡಿದ್ದೀವಿ, ಯಾವ ಕೋಮು ಗಲಭೆ ಆಗಿದೆ ಹೇಳಿ ನೋಡೋಣ. ನಲವತ್ತು ಕೇಸ್ ಅಂತ ಒಂದು ಕಡೆ ಹೇಳ್ತಾರೆ, ಮೂವತ್ತೊಂಬತ್ತು ಕೇಸ್ ಅಂತ ಹೇಳ್ತಾರೆ. ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಪಂಚಾಯತ್ ರಾಜ್ ಗ್ರಾಮೀಣಾಭಿವೃದ್ಧಿ ಸಚಿವರು ಸರಿಯಾದ ಮಾಹಿತಿಯನ್ನು ತೆಗೆದುಕೊಂಡು ಪ್ರಜೆಗಳಿಗೆ ತಲುಪಿಸುವಂಥ ಕೆಲಸ ಅವ್ರು ಮಾಡಬೇಕು. ಸರಿಯಾಗಿ ಮಾಹಿತಿನೇ ಇಲ್ಲ ಇವರಿಗೆ. ನಲವತ್ತು ಕೇಸ್ ಇದೆ, ಮೂವತ್ತೊಂಬತ್ತು ಕೇಸ್ ಇದೆ. ಜನರಿಗೆ ತಪ್ಪು ಸಂದೇಶ ಕೊಡುವುದು ಅಪರಾಧನೇ. ಕೇವಲ ದೊಡ್ಡ ಸಭೆಯಲ್ಲಿ ನಿಂತ್ಕೊಂಡು ಭಾಷಣ ಮಾಡಿ ಅದು ಪ್ರಚೋದನೆ ಆಗುತ್ತೆ ಅನ್ನುವಂಥವ್ರು ಪ್ರೆಸ್ ಮೀಟ್ನಲ್ಲಿಯೂ ಕೂಡ ಪ್ರಚೋದನ ಮಾತಾಡುವುದು ಕಾನೂನಿಗೆ ವಿರುದ್ಧ ಅದು. ಅದಕ್ಕೆ ಪೂರ್ವಗ್ರಹ ಪೀಡಿತರಾಗಿ ಮಾತಾಡಬಾರ್ದು ದಯವಿಟ್ಟು. ಅವರು ಮಾಸ್ ಮಾಡಬೇಕಾದಂಥ ಕೆಲಸ ಸಾಕಷ್ಟಿದೆ. ಇಷ್ಟು ಆತುರ ಸರಿಯಲ್ಲ. ಅವ್ರ ಕ್ಷೇತ್ರದಲ್ಲೇ ಮೊನ್ನೆ ಪತ್ರಿಕೆಯಲ್ಲಿ ನೋಡಿದ್ವಿ, ಚರಂಡಿ ನೀರೆಲ್ಲ ಮನೆಯೊಳಗೆ ಹೋಗ್ಯಾವ್ರಿ ಅಲ್ಲೂರು ಗ್ರಾಮದೊಳಗೆ, ಅಲ್ಲಿಗೆ ವಿಚಿಟ್ಕೊಳ್ಳಿಲ್ಲ. ಅವ್ರು ಹೇಳ್ತಾರೆ ಬಿ ಜೆ ಪಿಯವರಿಗೆ ನಾನು ಮನೆ ದೇವರಾಗಿದ್ದೀನಿ ಅಂತ. ನಾ ಏನಾಗಿದ್ದೀನೇನೋ ಖರ್ಗೆ ಅವ್ರಿಗೆ, ನಮ್ಮ ಹೆಸರು ತಗೊಳ್ಳಿಲ್ಲ ಅಂದರೆ ಅವ್ರಿಗೆ ಸಮಾಧಾನನೇ ಆಗೋದಿಲ್ಲ. ಸಾಕಷ್ಟು ಕೆಲಸ ಇದ್ದಾವೆ. ಗ್ರಾಮೀಣ ಅಭಿವೃದ್ಧಿ ಒಂದು ಹತ್ತು ಗ್ರಾಮ ನಿಮ್ಮ ತಾಲೂಕಿನಲ್ಲಿ, ಬೇರೆ ತಾಲೂಕು ಬೇಡ, ನಿಮ್ಮ ಹತ್ತು ಗ್ರಾಮ ನಿಮ್ಮ ತಾಲೂಕಿನಲ್ಲೇ ನಿಮ್ಮ ಕ್ಷೇತ್ರದಲ್ಲೇ ಮಾದರಿ ಗ್ರಾಮಗಳನ್ನಾಗಿ ಮಾಡಿ ತೋರಿಸ್ರಿ.
ಬಯಲು ಶೌಚ ಮುಕ್ತವಾಗಿ ತೋರಿಸ್ರಿ, ಅದ್ರ ಬಗ್ಗೆ ಮಾತಾಡಿದಾರೇನ್ರಿ ಇಲ್ಲಿವರೆಗೂ? ಅವ್ರಿಗೆ ಬೈದೆ, ಇವ್ರಿಗೆ ಬೈದೆ, ಅವ್ನಿಗೆ ಹಾಗಂದೆ ಹೀಗಂದೆ, ಒದ್ದು ಒಳಗೆ ಹಾಕ್ರಿ, ಇದೇ ಮಾತಾಡ್ತಾರೆ ಇವರು. ನಾನು ಪಂಚಾಯತ್ ರಾಜ್ಯ ಸಚಿವನಾಗಿದ್ದೀನಿ, ನನ್ನ ತಾಲೂಕಿನಲ್ಲಿ ಹತ್ತು ಗ್ರಾಮಗಳನ್ನು ಮಾದರಿ ಗ್ರಾಮ ಮಾಡಿದ್ದೀನಿ, ಬಯಲು ಶೌಚಾಲಯ ಮುಕ್ತ ಮಾಡಿದ್ದೀನಿ, ಶುದ್ಧ ಕುಡಿಯುವ ನೀರು ಮನೆ ಮನೆಗೆ ತಲುಪಿಸಿದ್ದೀನಿ.
ಒಂದು ಹಳ್ಳಿ ನೀರು ಬರಲಿ ಜೆ ಜೆ.
ಜೆ ಜೆ ಎಂ ಮಾಡಿದ್ದಾರೆ, ಇನ್ನೂ ಹಳ್ಳಿ ಒಂದು ಮನೆಗೆ ನೀರು ಬರ್ತಾ ಇಲ್ಲ. ಇಂಥ ಒಳ್ಳೆ ಕೆಲಸ ಮಾಡ್ರಿ. ನಮ್ಮ ಶುಭ ಕಾರ್ಯ ಕರೆಯೋದು ಬಿಡೋದು ನಮ್ಮ ಶಿಷ್ಯರಿಗೆ ಬಿಟ್ಟಿದ್ದು, ನಮ್ಮ ಭಕ್ತರಿಗೆ ಬಿಟ್ಟಿದ್ದು. ನಿನ್ನೆ ಪೊಲೀಸ್ ಸ್ಟೇಷನ್ ಎನ್ಕ್ವೈರಿ ಮುಗಿಸಿ ನಾನು ಹೋಗಿದ್ದು ತೊಟಲ್ ಕಾರ್ಯಕ್ರಮಕ್ಕೆ. ಅಲ್ಲಿ ಹೋಗೋಷ್ಟಿಗೆ ಅಲ್ಲಂಪ್ರಭು ಪಾಟೀಲ್ ಸಿಕ್ಕರು ನಮಗೆ. ಅವ್ರಿಗೆ ಕೇಳಿ ಕರೆದಿದ್ರೋ ಇಲ್ಲೋ ಅಂತ. ಈಗ ನಿಮ್ಮ ಪ್ರೆಸ್ ಮೀಟ್ ಮುಗಿಸಿ ನಾನು ಎಂಗೇಜ್ಮೆಂಟ್ಗೆ ಹೋಗ್ಬೇಕು, ಯಶ್ ಕೊಠಾರಿ ಭವನ್, ಬೇಕಾದ್ರೆ ಯಾರಾದರೂ ಬರ್ರಿ, ಅವ್ರಿಗೆ ಹೇಳ್ರಿ. ಇಲ್ಲ, ಒಟ್ಟ ನಮ್ಮ ಮರ್ಯಾದೆಯನ್ನು ಕಡಿಮೆ ಮಾಡಿಸುವುದಕ್ಕೋಸ್ಕರ, ಜನರ ಭಾವನೆಯಲ್ಲಿ ನಮ್ಮ ವಿರುದ್ಧ ಕೆಟ್ಟದನ್ನು ಮೂಡಿಸುವುದಕ್ಕೋಸ್ಕರ ಇಂತಹ ಮಾತುಗಳನ್ನು ಉದ್ದೇಶಪೂರ್ವಕವಾಗಿ ಅವ್ರು ಮಾಡ್ತಾ ಇದ್ದಾರೆ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.